ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ಇದೇ ತಿಂಗಳ 7ನೇ ತಾರೀಕಿಗೆ ರಕ್ತ ಚಂದ್ರಗ್ರಹಣ ಉಂಟಾಗಲಿದೆ. ಇದರ ಪರಿಣಾಮ ಏನಿರ್ತದೆ, ಯಾವ ಗ್ರಹ ನಕ್ಷತ್ರಗಳು ತೊಂದರೆಗೊಳಗಾಗುತ್ತೆ, ಪರಿಹಾರ ಏನ್ ಮಾಡ್ಬೋದು, ಸೂತಕದ ಕಾಲ ಏನಿರ್ತದೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಸಣ್ಣ ವಿಜ್ಞಾಪನೆ, ಇದೇ ತಿಂಗಳ ಸೆಪ್ಟೆಂಬರ್ ತಿಂಗಳ 15ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಝೂಮ್ ಆ್ಯಪ್ ಮುಖಾಂತರ ನಡೆಯುತ್ತೆ. ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ನಡೆಯುತ್ತೆ. ಈ ತರಗತಿ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು, ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ಗಳನ್ನು ಒಳಗೊಂಡಂತಹ ಒಂದು ತರಗತಿಯಾಗಿರುತ್ತೆ. ಯಾರಿಗೆಲ್ಲ ವಾಸ್ತುವಿನಲ್ಲಿ ಬಹಳಷ್ಟು ಆಸಕ್ತಿ ಇದೆ, ಯಾರಿಗೆಲ್ಲ ವಾಸ್ತುವನ್ನು ಕಲ್ತುಕೊಂಡು ಪ್ರೊಫೆಷನಲ್ ಆಗಿ ಅದನ್ನು ಬಳಸಬೇಕೆನ್ನೋ ತೀವ್ರ ಇಚ್ಛೆ ಇದೆ, ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ, ಬಣ್ಣಗಳ ಬಗ್ಗೆ ವಿಶೇಷ ರೀತಿಯಲ್ಲಿ ತಿಳ್ಕೊಳ್ಬೇಕೆನ್ನೋ ಆಸೆ ಇದೆ, ಅಂಥವರೆಲ್ಲರೂ ಬಂದು ದಯವಿಟ್ಟು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಒಂದು ಒಳ್ಳೆ ಟೂಲ್ಸ್ ನಿಮ್ಮ ಕೈಗೆ ಸೇರುತ್ತೆ. ಆನಂತರ ಈ ಒಂದು ಡೀಟೇಲ್ಸ್ ಏನಿದೆ ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಕಂಪ್ಲೀಟ್ ಡೀಟೇಲ್ ಅನ್ನು ಓದಿಕೊಂಡು ಕೆಳಗಡೆ ಎರಡು ನಂಬರ್ ಕೊಟ್ಟಿರ್ತೇನೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ. ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ತೀವ್ರ ಇಚ್ಛುಕರು ಈ ಒಂದು ಅಪರ್ಚುನಿಟೀಸ್ ಅನ್ನ, ಈ ಒಂದು ಅವಕಾಶವನ್ನ ಯಾವುದೇ ಕಾರಣಕ್ಕೂ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಈಗ ಬಂದ್ಮೇಣ ರಕ್ತ ಚಂದ್ರಗ್ರಹಣ, ಬ್ಲಡ್ ಮೂನ್. ಇಲ್ಲಿ ಏನಾಗುತ್ತೆ, ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಚಂದ್ರನ ಮಧ್ಯೆ ಭೂಮಿ ಬಂದು ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವುದರಿಂದ ಈ ಒಂದು ಚಂದ್ರಗ್ರಹಣ ಉಂಟಾಗುತ್ತೆ. ಅದು ಒಂದೇ ಸರಳ ರೇಖೆಯಲ್ಲಿ ಬರಬೇಕು. ಅಂದ್ರೆ ಪ್ರತಿ ಬಾರಿ ಕೂಡ ನಿಮಗೆ ಹುಣ್ಣಿಮೆ ಬಂತು, ಅಮಾವಾಸ್ಯೆ ಬಂತು, ಆ ಮೂಮೆಂಟಲ್ಲಿ ಏನು ಸೂರ್ಯಗ್ರಹಣ ಚಂದ್ರಗ್ರಹಣ ಆಗುವುದಿಲ್ಲ. ಅದೆಲ್ಲ ಒಂದೇ ಸರಳ ರೇಖೆಯಲ್ಲಿ ಬಂದಂತ ಸಮಯದಲ್ಲಿ ಮಾತ್ರ ಇದು ಸಂಭವಿಸ್ತದೆ ಹೊರತು ಬಾಕಿ ವಿಷಯದಲ್ಲಿ ಇಲ್ಲ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಸೂರ್ಯನಿಂದ ಬರ್ತಕ್ಕಂತಹ ಒಂದಷ್ಟು ಕಿರಣಗಳು, ಆ ಕಿರಣಗಳಲ್ಲಿರುವಂತಹ ವಿವಿಧ ಬಣ್ಣಗಳು ಭೂಮಿಯ ಮೇಲೆ ಬಂದು ಬೀಳುತ್ತೆ. ಭೂಮಿಯ ಮೇಲೆ ಬಂದು ಬೀಳುವಾಗ ಏನಾಗುತ್ತೆ, ಅದರಲ್ಲಿ ಬರೇ ಕೆಂಪು ಬಣ್ಣ ಮಾತ್ರ ಭೂಮಿಯಿಂದ ಚಂದ್ರನಲ್ಲಿಗೆ ಹೋಗಿ ಚಂದ್ರನನ್ನು ಅದು ಕೆಂಪಾಗಿಸ್ತದೆ. ಅದಕ್ಕೋಸ್ಕರ ಏನಾಗುತ್ತೆ, ಇದನ್ನ ಬ್ಲಡ್ ಮೂನ್ ಅಂತ ಕರಿತೇವೆ, ಅಂದ್ರೆ ರಕ್ತ ಚಂದ್ರಗ್ರಹಣ ಅಂತ ಕರಿತೇವೆ. ಅದಕ್ಕೆ ಇದು ಬಹಳಷ್ಟು ವಿಶೇಷವನ್ನ, ಬಹಳಷ್ಟು ಮಹತ್ವವನ್ನ ಪಡ್ಕೊಂಡಿರುತ್ತೆ. ವಿಶ್ವಾದ್ಯಂತ ಒಂದಷ್ಟು ಜನರು ಈ ಕೌತುಕವನ್ನ ವೀಕ್ಷಿಸಲಿಕ್ಕೆ ತುದಿಗಾಲಲ್ಲಿ ಈಗಾಗಲೇ ನಿಂತಿರ್ತಾರೆ. ನಾವು ನೀವು ಕೂಡ ನೋಡ್ಬೋದು, ಅದು ವಿಷಯ ಬೇರೆ. ಬಟ್ ತುಂಬಾನೇ ಆಸಕ್ತಿದಾಯಕರಂತೂ ಈಗಾಗಲೇ ಅದಕ್ಕೆಲ್ಲ ರೆಡಿ ಮಾಡಿಕೊಂಡಿರ್ತಾರೆ, ಅದನ್ನ ನಾವು ಹೇಗೆ ಕಾಣ್ಬೇಕಂತ. ಓವರ್ ಆಲ್ ಇದು ಯಾವ ತರ ಕೆಲಸ ಮಾಡುತ್ತೆ ಮತ್ತೆ ಯಾರಿಗೆಲ್ಲ ದೋಷ ಉಂಟಾಗುತ್ತೆ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇದೇ ತಿಂಗಳು ಅಂದ್ರೆ ಭಾದ್ರಪದ ಮಾಸದ ಹುಣ್ಣಿಮೆಯಂದು 7ನೇ ತಾರೀಕಿಗೆ ಈ ವರ್ಷದ ಪೂರ್ಣ ಚಂದ್ರಗ್ರಹಣ ಸಂಭವಿಸಲಿದೆ. ಈ ಗ್ರಹಣ ಸಂಪೂರ್ಣವಾಗಿ ಭಾರತದಲ್ಲಿ ಗೋಚರಿಸಲಿದೆ. ಕುಂಭರಾಶಿಯಲ್ಲಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿದೆ. ಗ್ರಹಣದ ಸ್ಪರ್ಶಕಾಲ ಕರ್ನಾಟಕದಲ್ಲಿ ನೋಡಿ ಸ್ವಲ್ಪ ವೇರಿಯೇಷನ್ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಆದ್ರೂ ಕೂಡ ಅಪ್ರಾಕ್ಸಿಮೇಟ್ಲಿ 7/9/2025 ರಾತ್ರಿ 9:59 ಗ್ರಹಣದ ಸ್ಪರ್ಶಕಾಲ. ಮಧ್ಯಕಾಲ ಬಂದು ರಾತ್ರಿ 11:42. ಅದೇ ಗ್ರಹಣದ ಮೋಕ್ಷಕಾಲ ಅಂದ್ರೆ ಮಾರನೇ ದಿನ 8ನೇ ತಾರೀಕು ಬೆಳಿಗ್ಗೆ 1:28. ಓವರಾಲ್ ನೋಡ್ಲಿಕ್ಕೆ ಹೋದ್ರೆ 82 ನಿಮಿಷಗಳ ಕಾಲ ಚಂದ್ರ ಗಾಢ ಕೆಂಪು ಬಣ್ಣವನ್ನು ಪಡೆದುಕೊಂಡಿರ್ತಾನೆ. ಹುಣ್ಣಿಮೆಯ ದಿನ ಚಂದ್ರ, ರವಿ ಮತ್ತೆ ಚಂದ್ರ, ಅದು ಈಗ ಹೇಳಿದೆ ನಿಮಗೆ, ರವಿ ಮತ್ತೆ ಚಂದ್ರನ ನಡುವೆ ಭೂಮಿ ಬಂದು ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವುದರಿಂದ ಈ ಗ್ರಹಣ ಸಂಭವಿಸ್ತದೆ. ಗ್ರಹಣ ಕಾಲದಲ್ಲಿ ಸೂತಕ ಕೂಡ ಇರ್ತದೆ. ಚಂದ್ರಗ್ರಹಣಕ್ಕೆ 3 ಪ್ರಹಾರ ಕಾಲ ಸೂತಕ ಅಂತ ಹೇಳಿದ್ದಾರೆ. ಹಾಗಾದ್ರೆ ಒಂದು ಪ್ರಹಾರ ಅಂದ್ರೆ 3 ಗಂಟೆ, 3 ಪ್ರಹಾರ ಅಂದ್ರೆ ಒಟ್ಟಿಗೆ 9 ಗಂಟೆ ಸೂತಕದ ಆಚರಣೆ ಇರ್ತದೆ. ಈ ಸೂತಕ ಯಾವಾಗ ಆರಂಭ ಆಗುತ್ತೆ? 7ನೇ ತಾರೀಕು ಸೆಪ್ಟೆಂಬರ್ ಮಧ್ಯಾಹ್ನ 12:57 ಸೂತಕ ಕಾಲ ಆರಂಭ ಆಗುತ್ತೆ. ಆ ಸಮಯದಿಂದ ಯಾವುದೇ ಕೆಲಸ ಕಾರ್ಯಗಳನ್ನ ನೀವು ಮಾಡುವಂತಿಲ್ಲ, ಅಂದ್ರೆ ಶುಭ ಕಾರ್ಯಗಳನ್ನ ಮಾಡುವಂತಿಲ್ಲ, ಧಾರ್ಮಿಕ ಕಾರ್ಯಗಳನ್ನು ಮಾಡುವಂತಿಲ್ಲ, ಪೂಜೆ ಪುರಸ್ಕಾರಗಳನ್ನ ಆ ಸಮಯದಲ್ಲಿ ಸೂತಕದ ಕಾಲದಲ್ಲಿ ಮಾಡುವಂತಿಲ್ಲ. ಓಕೆನಾ? ಆಹಾರ ಸೇವನೆ ಸಮೇತ ಗ್ರಹಣ ಶುರು ಆಗುವುದಕ್ಕಿಂತ ಮುಂಚೆನೆ ನಾವು ಮಾಡಬೇಕಾಗುತ್ತೆ. ಗ್ರಹಣ ಕಾಲದಲ್ಲಿ ನೀವೇನ್ ಮಾಡ್ಬೇಕು? ಡ್ಯೂರಿಂಗ್ the ಗ್ರಹಣ ಕಾಲದಲ್ಲಿ ಏನ್ ಮಾಡ್ಬೋದು? ಗ್ರಹಣ ಕಾಲದಲ್ಲಿ ವಿಷ್ಣು ಸಹಸ್ರನಾಮದ ಪಠನೆ ನಮ್ಮಷ್ಟಕ್ಕೆ ನಾವು ಚಾಂಟ್ ಮಾಡುವಂಥದ್ದು, ಯಾವುದೇ ಇಷ್ಟ ದೇವರ ಮಂತ್ರ ಜಪ ನಮ್ಮಷ್ಟಕ್ಕೆ ನಾವೇ ಚಾಂಟ್ ಮಾಡುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು, ಗ್ರಹಣ ಕಾಲದಲ್ಲಿ ಧ್ಯಾನ ಮಾಡುವಂಥದ್ದು, ಉಪವಾಸ ಮಾಡುವಂಥದ್ದು, ಆನಂತರ ಗ್ರಹಣ ಮೋಕ್ಷ ಆದ ನಂತರ ಸ್ನಾನ ಮಾಡುವಂಥದ್ದು, ಇಷ್ಟಂತೂ ನಾವು ಖಂಡಿತ ಮಾಡಲೇಬೇಕಾದಂಥ ಅನಿವಾರ್ಯತೆ ಉಂಟು. ಆನಂತರ ಗ್ರಹಣ ಕಾಲಕ್ಕೆ ದೋಷ ಹೊಂದುವ ನಕ್ಷತ್ರಗಳು ಯಾವುವು? ಆ ನಕ್ಷತ್ರ ನೋಡಿ, ಒಂದು ಪೂರ್ವಭಾದ್ರ ನಕ್ಷತ್ರ ಗುರುವಿನ ನಕ್ಷತ್ರ. ಹಾಗಾದ್ರೆ ಗುರುವಿನ ಮೂರೂ ನಕ್ಷತ್ರಗಳು ಕೂಡ ಗ್ರಹಣ ಕಾಲದಲ್ಲಿ ದೋಷಕ್ಕೆ ಒಳಗಾಗುತ್ತೆ. ಅಂದ್ರೆ ಪೂರ್ವಭಾದ್ರ, ವಿಶಾಖ ಮತ್ತೆ ಪುನರ್ವಸು ನಕ್ಷತ್ರಗಳು. ಆನಂತರ ರಾಹುವಿನ ನಕ್ಷತ್ರ ಶತಭಿಷ ನಕ್ಷತ್ರ, ಆನಂತರ ಶನಿಯ ನಕ್ಷತ್ರ ಉತ್ತರಾಭಾದ್ರ ನಕ್ಷತ್ರ. ಇಷ್ಟೂ ನಕ್ಷತ್ರಗಳು ಕೂಡ ಗ್ರಹಣ ಕಾಲದಲ್ಲಿ ವಿಶೇಷ ರೀತಿಯಲ್ಲಿ ಅಫ್ಲಿಕ್ಷನ್ಗೆ ಒಳಗಾಗ್ತವೆ. ಗ್ರಹಣ ಕಾಲದಲ್ಲಿ ದೋಷಕ್ಕೆ ಒಳಗಾಗುವಂತ ರಾಶಿಗಳು ನೋಡಿ, ವಿಶೇಷವಾಗಿ ಕುಂಭ, ಮೀನ, ಕರ್ಕಾಟಕ, ಮಿಥುನ. ಓಕೆ, ಕುಂಭ, ಮೀನ, ಕರ್ಕಾಟಕ, ಮಿಥುನ ಈ ರಾಶಿಗಳು ಗ್ರಹಣ ಕಾಲದಲ್ಲಿ ವಿಶೇಷ ರೀತಿಯಲ್ಲಿ ದೋಷಕ್ಕೆ ಒಳಗಾಗ್ತವೆ. ಅದೇ ತರ ಈ ಒಂದು ಮೇಲಿನ ರಾಶಿ ನಕ್ಷತ್ರದವರು ಪರಿಹಾರಕ್ಕೆ ಏನಪ್ಪ ಮಾಡಬೇಕು, ಏನ್ ಮಾಡಬೇಕು? ಬೆಳಗಿನ ಹೊತ್ತು ಅಂದ್ರೆ ಈ ಗ್ರಹಣ ಮುಗ್ದ ನಂತರ ಬೆಳಗಿನ ಹೊತ್ತು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಸ್ನಾನಾದಿಗಳನ್ನ ಮಾಡಿಕೊಂಡು ಅಲ್ಲಿ ದೀಪ ಹಚ್ಚಲಿಕ್ಕೆ ಎಳ್ಳೆಣ್ಣೆಯನ್ನು ಒಪ್ಪಿಸಿ ಬನ್ನಿ. ಆನಂತರ ಬಿಳಿ ಅಕ್ಕಿ ಮತ್ತೆ ಕಪ್ಪು ಉದ್ದನ್ನ ಶಕ್ತಿಯಾನುಸಾರ ನೀವು ದಾನ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇದರ ಮುಖಾಂತರ ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ನಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಇಷ್ಟನ್ನಂತೂ ನೀವು ಖಂಡಿತ ಫಾಲೋ ಮಾಡಬೇಕು. ಇನ್ನೊಂದು ಆಸಕ್ತಿದಾಯಕವಾದ ವಿಚಾರ ಇದೆ ಇಲ್ಲಿ ನೋಡಿ. ಇಲ್ಲಿ ಏನಾಗುತ್ತೆ ಗೊತ್ತಾ? ಗ್ರಹಣ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಆಗುತ್ತೆ. ಓಕೆನಾ? ಆತನ ಜೊತೆಗೆ ರಾಹು ಕೂಡ ಇದ್ದಾನೆ. ಓಕೆ, ಪರವಾಗಿಲ್ಲ, ಗ್ರಹಣಕ್ಕೆ ಬೇಕು.
ಈ ಒಂದು ನಕ್ಷತ್ರಾಧಿಪತಿ ಯಾರು? ಗುರು, ಆತ ಮೂರನೇ ಮನೆಯಲ್ಲಿದ್ದಾನೆ ಮಿಥುನ್ ರಾಶಿಯಲ್ಲಿ. ಈ ಒಂದು ಚಂದ್ರ ಅಂದ್ರೆ ಗ್ರಹಣಕ್ಕೆ ಒಳಗಾಗುವಂತ ಚಂದ್ರನ ರಾಶ್ಯಾಧಿಪತಿ ಯಾರು? ಅದು ಶನಿ, ಆತ ಇಲ್ಲಿದ್ದಾನೆ. ಅರ್ಥ ಮಾಡ್ಕೊಳ್ಳಿ. ಆನಂತರ ರಾಹು ಹೇಗೂ ಇದ್ದಾನೆ. ಆನಂತರ ಚಂದ್ರನ ರಾಶಿ ಯಾವುದು? ಅದು ಬಂದು ಕರ್ಕಾಟಕ, ಅಲ್ಲಿ ಶುಕ್ರ ಇದ್ದಾನೆ. ಆನಂತರ ಚಂದ್ರ ಏನ್ ಮಾಡ್ತಾನೆ? ನೇರವಾಗಿ ಏಳನೇ ದೃಷ್ಟಿಯಿಂದ ಬುಧನನ್ನ, ಸೂರ್ಯನನ್ನ, ಕೇತುವನ್ನ ವೀಕ್ಷಣೆ ಮಾಡ್ತಾ ಇದ್ದಾನೆ. ಆನಂತರ ಗ್ರಹಣ ದೋಷಕ್ಕೆ ಒಳಗಾಗಿರುವಂತಹ ಯಾರು? ಶನಿ, ಆತ ನೇರವಾಗಿ ಕುಜನನ್ನ ವೀಕ್ಷಣೆ ಮಾಡ್ತಾನೆ. ಇದರ ಅರ್ಥ ಏನು? ಓವರಾಲ್ ಎಲ್ಲಾ ಪ್ಲಾನೆಟ್ಸ್ ಕೂಡ ಎಲ್ಲೋ ಒಂದು ಕಡೆ ನೇರವಾಗಿ ಅಥವಾ ಅಪ್ರತ್ಯಕ್ಷ ರೂಪದಲ್ಲಿ ಗ್ರಹಣದ ದೋಷಕ್ಕೆ ಒಳಗಾಗಿರ್ತದೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಹಾಗಾದ್ರೆ ತುಂಬಾ ಸಮಸ್ಯೆ ಯಾವುದರಿಂದ, ತುಂಬಾ ಸಮಸ್ಯೆಗೊಳಗಾಗುವಂತ ಪ್ಲಾನೆಟ್ಸ್ ಯಾವುದು? ಹೆಚ್ಚಾಗಿ ಒಂದು ಶುಕ್ರ, ಯಾಕಂದ್ರೆ ಚಂದ್ರನ ರಾಶಿಯಲ್ಲಿದ್ದಾನಾತ. ಆನಂತರ ಒಂದು ಗುರು, ಯಾಕಂದ್ರೆ ಗುರುವಿನ ನಕ್ಷತ್ರದಲ್ಲಿ ಗ್ರಹಣ ಆಗ್ತಾ ಉಂಟು. ಇನ್ನೊಂದು ಬಂದು ಶನಿ, ಯಾಕಂದ್ರೆ ಚಂದ್ರನ ಡಿಸ್ಪೋಸಿಟರ್ ಆತ. ಹಾಗಾದ್ರೆ ಈ ಮೂರು ಪ್ಲಾನೆಟ್ಸ್ ಏನಿದೆ, ಗುರು, ಶುಕ್ರ, ಶನಿ, ತುಂಬಾನೇ ಪ್ರಾಬ್ಲಮ್ಗಳಾಗ್ತಾರೆ, ತುಂಬಾನೇ ಸಮಸ್ಯೆಗಳಾಗ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಅದರಲ್ಲೂ ಕೂಡ ಏನಾಗುತ್ತೆ, ಶನಿ ಹತ್ತಿರದಲ್ಲೇ ಇದ್ದಾನೆ ಚಂದ್ರನಿಗೆ, ಬರೀ 5 ಡಿಗ್ರಿಯಲ್ಲಿ ಹೋಗ್ತಾ ಇದ್ದಾನೆ. ಆನಂತರ ಶನಿ ಏನ್ ಮಾಡ್ತಾನೆ, ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಈ ಮೊದಲೊಂದು ವಿಡಿಯೋ ಮಾಡಿ ಹಾಕಿದ್ದೇನೆ ನಾನು ಅಲ್ವಾ, ಶನಿ ಮಹಾರಾಜನಿಂದ ಶಿವತಾಂಡವ ಅಂತ, ಓಕೆನಾ, ರುದ್ರ ತಾಂಡವ ಅಂತ. ಅದು ಇನ್ನೂ ಕೂಡ ಆಗುತ್ತೆ ಅಂತ ಇಂಡಿಕೇಶನ್. ಮೇ ಬಿ ನಾನು ಹೇಳ್ತೀನಿ, ಪ್ರವಾಹದ ವಿಚಾರಗಳು ಅಂದ್ರೆ ವಿಶೇಷ ರೀತಿಯಲ್ಲಿ ಸಮುದ್ರ ಉಕ್ಕೇರಿ ಬರುವಂಥದ್ದು, ಅಲ್ಲಲ್ಲಿ ಪ್ರವಾಹ ಆಗುವಂಥದ್ದು, ಯಾವುದೋ ಒಂದು ರೂಪದಲ್ಲಿ, ಕೆಲವೊಮ್ಮೆ ಭೂಮಿ ನಡುಗುವಂಥದ್ದು. ಈಗಾಗಲೇ ಗ್ರಹಣಕ್ಕೆ ಒಂದು ವಾರ ಮುಂಚೆನೆ ಅಫ್ಘಾನಿಸ್ತಾನದಲ್ಲಿ ಭೂಕಂಪನ ಆಯಿತು, ಅದು ಎರಡೆರಡು ಬಾರಿ ಆಯಿತು. ತುಂಬಾ 1400ಕ್ಕಿಂತ ಹೆಚ್ಚು ಜನ ಮೃತಪಟ್ಟು ಬಿಟ್ರು. ಅಂತ ಒಂದು ಸಂದರ್ಭಗಳು ಪ್ರಪಂಚದಾದ್ಯಂತ ನಡೆಯುವಂಥ ಸಾಧ್ಯತೆ ಇದ್ದೇ ಇದೆ. ಭಾರತದಲ್ಲಿ ಕೂಡ ಅದಕ್ಕೆ ಯಾವುದೇ ಕಾರಣಕ್ಕೂ ರಿಲೀಫ್ ಅಂತ ಇಲ್ಲ, ಭಾರತದಲ್ಲಿ ಕೂಡ ನಡೀಬೋದು. ಅದಕ್ಕಿಂತಲೂ ಹೆಚ್ಚಾಗಿ ಏನಾಗುತ್ತೆ, ಇಲ್ಲಿ ಶನಿ ಏನ್ ಮಾಡ್ತಾನೆ, ಶನಿ ಜಲತತ್ವದ ರಾಶಿಯಲ್ಲಿದ್ದಾನೆ, ಮೀನರಾಶಿ. ಜಲತತ್ವದ ಮೀನರಾಶಿ ಅಂದ್ರೆ ಅದು ಒಂದು ಸಮುದ್ರ. ಹಾಗಾದ್ರೆ ಸಮುದ್ರದಲ್ಲಿ ವಿಶೇಷ ರೀತಿಯಲ್ಲಿ ತೊಂದರೆಗಳಾಗುವಂಥದ್ದು, ಅಲೆಗಳು ಮೇಲೆ ಬರುವಂಥದ್ದು, ಸುನಾಮಿ ತರ ಬರುವಂಥದ್ದು, ಅಥವಾ ಮಳೆಯ ಪ್ರವಾಹ ಎಲ್ಲಾ ಕಡೆ ಬರುವಂಥ ಸಾಧ್ಯತೆಗಳು ಇನ್ನೂ ಕೂಡ ಇದ್ದೇ ಇದೆ. ಇದರ ಬಗ್ಗೆ ಬಹಳ ಜಾಗರೂಕರಾಗಿರ್ಬೇಕು. ಆನಂತರ ನಾವುಗಳೆಲ್ಲವೂ ಕೂಡ ಎಲ್ಲಾದ್ರೂ ಈ ಜಲಪಾತದ ಹತ್ತಿರ, ಸಮುದ್ರದ ಹತ್ತಿರ ಹೋಗುವಾಗ ಬಹಳಷ್ಟು ಜಾಗರೂಕರಾಗಿರ್ಬೇಕಾಗುತ್ತೆ. ಎಲ್ಲೋ ರೀಲ್ಸ್ ಅದು ಇದು ಮಾಡ್ಲಿಕ್ಕೆ ಹೋಗಿ ಮತ್ತೆ ಎಲ್ಲೋ ಒಂದ್ ಕಡೆ ನಾವು ಹೋಗಿ ಗೋಡೆಯಲ್ಲಿ ಕೂತ್ಕೊಳ್ಳುವಂತೆ ಖಂಡಿತ ಆಗ್ಬಾರ್ದು. ಸೊ ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರ್ಬೇಕು. ಓಕೆ, ಗೊತ್ತಾಯ್ತು. ಆನಂತರ ನೋಡ್ಕೊಳ್ಳಿ ಏನಾಗುತ್ತೆ, ಶನಿ ಮಹಾರಾಜ ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನಂದಾಗ ಯಾರೆಲ್ಲ ಇಷ್ಟರವರೆಗೆ ಅತ್ಯಾಚಾರದ ಪ್ರಕರಣ ಇರ್ಬೋದು, ಅತ್ಯಾಚಾರ ಮಾಡಿದವರು ಇರ್ಬೋದು, ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಟ್ಟವರು ಇರ್ಬೋದು, ಯಾರಿಗೋ ಮೋಸ ಮಾಡಿದವರು ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ ಕೊಲೆ ಮಾಡಿದವರು ಇರ್ಬೋದು, ಆನಂತರ ಈ ದೇವಸ್ಥಾನದಲ್ಲಿ ಮೋಸ ಮಾಡಿದವರು ಇರ್ಬೋದು, ಹುಂಡಿ ಹಣ ತಿಂದವರು ಇರ್ಬೋದು, ಯಾರು ಬೇಕಾದ್ರೂ ಕೂಡ ಅವರೆಲ್ಲರಿಗೂ ಕೂಡ ಒಂದಷ್ಟು ಗ್ರಹಣದ ಇಂಪ್ಯಾಕ್ಟ್ ಅನ್ನು ಅವ್ರು ಅನುಭವಿಸ್ಬೇಕಾಗುತ್ತೆ. ತುಂಬಾ ತೊಂದರೆ ಆಗುತ್ತೆ. ಯಾರೆಲ್ಲ ಜೈಲಲ್ಲಿದ್ದಾರೆ ಅವರೇನು ಬೇಲ್ ಪಡ್ಕೊಳ್ಬೇಕಾದ ಬೇಲಿಗೆ ಸಿಗುವಂತ ಸಾಧ್ಯತೆಗಳೇ ಇಲ್ಲ ಸರ್, ಆಗುವುದೇ ಇಲ್ಲ ಅಲ್ವಾ? ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಆನಂತರ ಏನಾಗುತ್ತೆ, ಇಲ್ಲಿ ಗುರು ಮತ್ತೆ ರಾಹು ಆಲ್ಮೋಸ್ಟ್ ಒಂದೇ ಡಿಗ್ರಿಯಲ್ಲಿದ್ದಾರೆ ಅಲ್ವಾ? ಗುರು ಮತ್ತೆ ರಾಹು 24 24 ಡಿಗ್ರಿಯಲ್ಲಿದ್ದಾರೆ. ರಾಹು ಏನ್ ಮಾಡ್ತಾನೆ, ನೇರ ಗುರುವನ್ನ ನೋಡ್ತಾ ಇದ್ದಾನೆ. ಹಾಗಾದ್ರೆ ಗುರು ಪ್ರಧಾನ ಜಾತಕಗಳು ಯಾವುದೆಲ್ಲ ಇದೆ, ಮೇ ಬಿ ಅದಕ್ಕೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಉಂಟು ಸರ್. ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಸ್ವಲ್ಪ ಜಾಗರೂಕರಾಗಿರಿ. ಎಲ್ಲ ರೀತಿಯಲ್ಲಿ ಕೂಡ ಯಾವುದೇ ಇನ್ವೆಸ್ಟ್ಮೆಂಟ್ ಇರಲಿ ಅಥವಾ ಎಲ್ಲ ರಾಶಿಯವರಿಗೂ ಹೇಳ್ತಾ ಇದ್ದೀನಿ, ಎಲ್ಲ ರಾಶಿ ಎಲ್ಲ ಲಗ್ನದವರು ಕೂಡ ಅದು ಇನ್ವೆಸ್ಟ್ಮೆಂಟ್ ಏನೇ ಇರಲಿ, ಯಾರನ್ನು ನಂಬುವ ವಿಷಯ ಇರ್ಬೋದು, ಬಿಸ್ನೆಸ್ ವಿಷಯ ಇರ್ಬೋದು, ಯಾವುದೇ ಕೆಲಸದ ವಿಚಾರ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಮದುವೆ ವಿಚಾರ ಇರ್ಬೋದು, ಸ್ವಲ್ಪ ನಿಮ್ಮ ನಂಬಿಕೆಯನ್ನ ಸ್ವಲ್ಪ ತೀವ್ರಗೊಳಿಸಿ ಅಂತ ಹೇಳ್ತೇನೆ. ಆನಂತರ ಅದನ್ನು ಸ್ವಲ್ಪ ಪರೀಕ್ಷೆಗೊಳಪಡಿಸಿ ಅಂತ ಹೇಳ್ತೇನೆ. ಆ ಮೂಮೆಂಟಲ್ಲಿ ಅದರಲ್ಲಿ ಏನಾದರೂ ತೊಂದರೆಗಳಿದ್ದಾಗ ನಿಮಗೆ ಗೊತ್ತಾದರೆ ದಯವಿಟ್ಟು ಅದನ್ನು ಅಲ್ಲಿ ಡ್ರಾಪ್ ಮಾಡಬೇಕಾದಂಥ ಅನಿವಾರ್ಯತೆ ಉಂಟು. ಇನ್ನೊಂದು ಇದೆ ನೋಡಿ, ಇಲ್ಲಿ ಶುಕ್ರ ಇದ್ದಾನೆ ಅಲ್ವಾ? ಯಾಕಂದ್ರೆ ಚಂದ್ರನ ರಾಶಿಯಲ್ಲಿ ಶುಕ್ರ ಅಫ್ಲಿಕ್ಷನ್ಗೊಳಗಾಗ್ತಾನೆ. ಇದರ ಮುಖಾಂತರ ಎಲ್ಲೋ ಒಂದ್ ಕಡೆ ಹೆಣ್ಣು ಮಕ್ಕಳು ಹೆಚ್ಚಾಗಿ ತೊಂದರೆ ಅನುಭವಿಸುವಂತ ಸಾಧ್ಯತೆಗಳಂತೂ ಇದ್ದೇ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಸ್ವಲ್ಪ ಡಿಪ್ರೆಷನ್ಗೆ ಹೋಗ್ತಾರೆ, ತೊಂದರೆಗೊಳಗಾಗ್ತಾರೆ, ಅಥವಾ ಡ್ಯುಯಾಲಿಟಿಗೆ ಒಳಗಾಗ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಸ್ವಲ್ಪ ಜಾಗರೂಕರಾಗಿದ್ದಾಗ ಅಂಥದ್ದೇನು ಸಮಸ್ಯೆ ಆಗಲ್ಲ. ಯಾಕಂದ್ರೆ ಗ್ರಹಣ ಕಳೆದು 3 ದಿನದ ನಂತರ ಓಕೆ ಎಲ್ಲ ನಾರ್ಮಲ್ಗೆ ಬರ್ತದೆ, ಚಿಂತೆ ಮಾಡುವಂತಾಗತ್ತೆ. ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ವೇ ಇಲ್ಲ. ಓಕೆ, ಗೊತ್ತಾಯ್ತು. ಸೊ ಇಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕೇನಂದ್ರೆ ನೋಡಿ, ಚಂದ್ರಗ್ರಹಣ ಉಂಟಾಗುದು ಅಲ್ಲಿ ಚಂದ್ರನಿಗೆ ಮದುವೆ ಆಗುವುದಲ್ಲ, ಚಂದ್ರನಿಗೆ ವೈಭೋಗ ಬರ್ತದಿಲ್ಲ, ಚಂದ್ರನಿಗೆ ಗ್ರಹಣ ತಾಗ್ತಾ ಉಂಟು, ಚಂದ್ರನಿಗೆ ಅಲ್ಲಿ ಒಂದು ಪ್ರಾಬ್ಲಮ್ ಆಗ್ತಾ ಉಂಟು. ಚಂದ್ರ ಬಂದು ಮನೋಕಾರಕ. ಹಾಗಾದ್ರೆ ಚಂದ್ರ ಮನೋಕಾರಕ ಅಂದಾಗ ಅದು ನನಗೆ ಮಾತ್ರ ಅಲ್ಲ ತಾನೇ, ಎಲ್ಲರಿಗೂ ತಾನೇ, ಎಲ್ಲರಿಗೂ ಚಂದ್ರ ಬಂದು ಮನೋಕಾರಕ. ಹಾಗಾದ್ರೆ ಒಂದು ತರ ಸ್ವಲ್ಪ ಮಟ್ಟಿಗೆ ಡಿಪ್ರೆಸ್ಡ್ ಫೀಲ್ ಆಗುವಂಥದ್ದು ಎಲ್ಲ ರಾಶಿ ನಕ್ಷತ್ರದವರಿಗೂ 100% ಇದೆ ಸರ್. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನಾನು ಹೇಳಿದೆ ನಿಮಗೆ, ಎಲ್ಲಾ ಪ್ಲಾನೆಟ್ಸ್ ಕೂಡ ಗ್ರಹಣದ ಒಂದು ದೋಷಕ್ಕೆ ಯಾವುದೋ ಒಂದು ರೂಪದಲ್ಲಿ ಒಳಗಾಗಿರ್ತವೆ. ಅದಕ್ಕೋಸ್ಕರ ಒಂದು 3 ದಿನಗಳ ಕಾಲ ಸ್ವಲ್ಪ ಸಮಯ ತೊಂದರೆ ಅಂತೂ ಇದ್ದೇ ಇದೆ ಗ್ರಹಣ ನಡೆದ ನಂತರ, ಏನೇ ಇದ್ರೂ ಕೂಡ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಏನಾಗ್ಬೋದು, ಚಂದ್ರ ನೇರವಾಗಿ ಸೂರ್ಯನನ್ನು ನೋಡ್ತಾ ಇದ್ದಾನೆ ತಾನೇ, ಗ್ರಹಣ ಆಗುತ್ತೆ ಅವನಿಗೆ, ಸೂರ್ಯ ಕೇತು ಜೊತೆಗಿದ್ದಾನೆ ಅಲ್ಲಿ. ಸೊ ಇಲ್ಲಿ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಕುಜ ಕೂಡ ಶನಿಯ ದೃಷ್ಟಿಗೊಳಗಾಗಿದ್ದಾನೆ, ಸೂರ್ಯ ಕೂಡ ಅಫ್ಲಿಕ್ಷನ್ಗೊಳಗಾಗ್ತಾನೆ. ಸೊ ಯಾರಾದರೂ ರಾಜಕಾರಣಿಗಳಿಗೆ ಸಮಸ್ಯೆ ಆಗುವಂಥದ್ದು, ಸಮಾಜದ ಗಣ್ಯ ವ್ಯಕ್ತಿಗಳಿಗೆ ಸಮಸ್ಯೆ ಆಗುವಂಥದ್ದು, ಯಾವುದೋ ಒಂದು ರೂಪದಲ್ಲಿ ತೊಂದರೆಗೊಳಗಾಗುವಂಥದ್ದು, ಅಥವಾ ಅವ್ಯವಹಾರಗಳು ಬಯಲಿಗೆ ಬರುವಂಥದ್ದು, ಇಂತಹ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ರಾಜ್ಯ ರಾಜಕಾರಣದಲ್ಲಿರ್ಬೋದು, ರಾಷ್ಟ್ರ ರಾಜಕಾರಣದಲ್ಲಿರ್ಬೋದು, ದೊಡ್ಡ ಮಟ್ಟಿಗೆ ಬದಲಾವಣೆಗಳಾಗುವಂಥದ್ದು, ಏನೋ ಒಂದು ಸಮಸ್ಯೆಗಳು, ಏನೋ ಒಂದು ತೊಂದರೆಗಳನ್ನ ಅನುಭವಿಸಬೇಕಾದಂಥ ಅನಿವಾರ್ಯತೆ ಅಂತೂ ಖಂಡಿತ ಉಂಟು. ಓವರಾಲ್ ನೆನ್ಪಿಟ್ಕೊಳ್ಳಿ, ಇಲ್ಲಿ ಎಲ್ಲೋ ಒಂದ್ ಕಡೆ ಏನೋ ಅದು ಹಾಕ್ತಾರೋ ಕ್ಯಾಪ್ಷನ್, ಇಂತಹ ರಾಶಿಯವರು ಕೋಟ್ಯಾಧೀಶರಾಗ್ತಾರೆ ಗ್ರಹಣದ ಸಂದರ್ಭದಲ್ಲಿ, ಇಂತಹ ರಾಶಿಯವರು ಲಕ್ಷಾಧೀಶರಾಗ್ತಾರೆ ಗ್ರಹಣದ ಸಂದರ್ಭದಲ್ಲಿ. ಸರ್ ಏನೂ ಆಗುದಿಲ್ಲ ಸರ್, ಯಾವುದೇ ಕಾರಣಕ್ಕೂ ನೀವು ಲಕ್ಷಾಧೀಶರು ಕೋಟ್ಯಾಧೀಶರಾಗುವಂಥ ಯೋಗ ಗ್ರಹಣ ಕ್ರಿಯೇಟ್ ಮಾಡಲ್ಲ ಸರ್. ಯಾಕೆ ಅರ್ಥ ಆಗಲ್ಲ ಸರ್ ನಿಮಗೆ? ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅಲ್ಲಿ ಗ್ರಹಣ ಆಗುದು ಸರ್, ಅರ್ಥ ಆಗುತ್ತಾ? ಮದುವೆ ಅಥವಾ ವೈಭೋಗದ ಇದು ಬರ್ತಾ ಇಲ್ಲ ಯಾರಿಗೆ, ಚಂದ್ರನಿಗೆ ಗ್ರಹಣ ತಾಗ್ತಾ ಉಂಟು. Be careful, mind related problem ಆಗುತ್ತೆ, ಡಿಪ್ರೆಸ್ಡ್ಗೆ ಒಳಗಾಗ್ತೀರಾ, ಆ ರಾಶಿಯವರು ಕೋಟ್ಯಾಧೀಶರಾಗ್ತಾರೆ, ಈ ರಾಶಿಯವರು ಲಕ್ಷಾಧೀಶರಾಗ್ತಾರೆ, ಈ ರಾಶಿಯವರು ಮುಟ್ಟಿದ್ದೆಲ್ಲ ಬಂಗಾರ. ದಯವಿಟ್ಟು ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ಆಗುದಿಲ್ಲ. ಸೊ ಯಾಕೆ ಅರ್ಥ ಮಾಡ್ಕೊಳ್ಬಾರ್ದು? ಪರಿಹಾರಗಳನ್ನ ಮಾಡ್ಕೊಳ್ಳಿ. ಅಲ್ಲಿ ಏನ್ ಪರಿಹಾರ ಹೇಳಿದ್ದೇನೆ ಅದು ಎಲ್ಲ ರಾಶಿ ನಕ್ಷತ್ರದವ್ರು ಬೇಕಾದ್ರೆ ಮಾಡ್ಕೊಳ್ಳಿ, ಏನೂ ಸಮಸ್ಯೆ ಆಗಲ್ಲ. ಭ್ರಮೆಗೆ ಒಳಗಾಗಬೇಡಿ. ಯಾಕಂದ್ರೆ ಚಂದ್ರನಿಗೆ ರಾಹುವಿನ ಸಂಯೋಗ ಉಂಟು, ಭ್ರಮಾಧೀನರಾಗ್ಬಿಡ್ತೀರಾ, ಭ್ರಮೆಗೆ ಒಳಗಾಗ್ಬಿಡ್ತೀರಾ. ಸೊ ಇದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿಪ್ಪ. ಬಟ್ ನಾನು ಹೇಳಿದಂಥ ಪರಿಹಾರ ಮಾಡ್ಕೊಂಡಾಗ ಮೇ ಬಿ ಚಂದ್ರನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳಿಂದ ನೀವು ಡೆಫಿನೆಟ್ ಆಗಿ ದೂರ ಆಗ್ತೀರಾ, ಏನು ಸಮಸ್ಯೆ ಆಗಲ್ಲ ಅಂತ ನಮ್ ಗ್ಯಾರಂಟಿ. ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಈಗೇನ್ ಮಾಡೋಣ, ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೀನಿ ಸರ್. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.